ಇನ್ನು ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ವಿಸ್ಟ್ ಸಿಗ್ತಾ ಇದೆ. ರತ್ನಗಿರಿ ಬೆಟ್ಟದಲ್ಲಿ ಅಡಗಿತ್ತ ಕೇರಳ ಮಹಿಳೆಯ ರಹಸ್ಯ ಅನ್ನುವಂತ ಪ್ರಶ್ನೆ ಉದ್ಭವಿಸಿದೆ. ಕೇರಳದಲ್ಲಿ ನಾಪತ್ತೆಯಾಗಿದ್ದಂತ ಮಹಿಳೆಯನ್ನೇ ಇಲ್ಲಿ ಹೂಳಲಾಗಿತ್ತ? ರತ್ನಗಿರಿಯಲ್ಲಿ ಶವ ಹೂತಿಟ್ಟಿದ್ದೆ ಅಂತ ದೂರುದಾರ ಹೇಳಿದ ನಂತರ ಅಲ್ಲಿ ಹುಡುಕಾಟವನ್ನು ನಡೆಸಲಾಗಿದೆ. ಮಹಿಳೆಯ ಶವಕ್ಕಾಗಿ ರತ್ನಗಿರಿ ಬೆಟ್ಟದಲ್ಲಿ SIT team ಶೋಧ ಕಾರ್ಯವನ್ನು ನಡೆಸಿತ್ತು. ಪಾಯಿಂಟ್ ನಂಬರ್ 16 ಮತ್ತು 16A ಅಲ್ಲಿ ಶೋಧವನ್ನ ನಡೆಸಿತ್ತು SIT. ಇವತ್ತು ಅದೇ ಜಾಗದಲ್ಲಿ ಮತ್ತೆ ಹುಡುಕಾಟ ನಡೆಸುವಂತಹ ಸಾಧ್ಯತೆ ಇದೆ. ರತ್ನಗಿರಿ ಬೆಟ್ಟಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ನಡೀತಾ ಇರುವಂತಹ ಕಾರ್ಯಾಚರಣೆ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಅನಾಮಿಕ ದೂರುದಾರ ತೋರಿಸಿದಂತಹ ಸ್ಥಳ, ಸೊ ಆ ಒಂದು ಸ್ಥಳದಲ್ಲಿ ಕಾರ್ಯಾಚರಣೆಯನ್ನ ನಡೆಸಲಾಗಿತ್ತು. 16 ಪಾಯಿಂಟ್ ಮತ್ತು 16A so ಈ ರೀತಿಯಾಗಿ ಗುರುತಿಸಿ ಅಲ್ಲಿ ಕಾರ್ಯಾಚರಣೆಯನ್ನ ನಡೆಸಲಾಗಿದೆ. ಆದರೆ ಮೊನ್ನೆ ನಡೆಸಿರುವಂತಹ ಕಾರ್ಯಾಚರಣೆಯಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅವಶೇಷಗಳು ಪತ್ತೆಯಾಗಿಲ್ಲ. ಇವತ್ತು ಅದೇ ಜಾಗದಲ್ಲಿ ಮತ್ತೆ ಹುಡುಕಾಟವನ್ನು ನಡೆಸುವಂತಹ ಸಾಧ್ಯತೆ ಇದೆ. ಸೊ ಆದ್ರೆ ಆ ಒಂದು ಹುಡುಕಾಟವನ್ನು ನಡೆಸುವಂತಹ ಜಾಗದ ಆ ಒಂದು ಸ್ಥಳಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕುತೂಹಲ ಇದೆ. ಅಲ್ಲಿ ಕೇರಳದ ಮಹಿಳೆಯನ್ನ ಅಲ್ಲಿ ಹೂಳಲಾಗಿತ್ತಾ ಅನ್ನುವಂಥ ಒಂದು ಪ್ರಶ್ನೆ ಈಗ ಕಾಡ್ತಾ ಇದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್. ಭರತ್, ಇದೀಗ ರತ್ನಗಿರಿ ಬೆಟ್ಟಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಹೂಳಲಾಗಿರುವ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇರಳದ ಮಹಿಳೆಗೆ ಸಂಬಂಧಪಟ್ಟಂತಹ ಶವ ಇರಬಹುದು ಅನ್ನುವಂತಹ ವಿಚಾರಗಳು ಕೂಡ ಈಗ ಚರ್ಚೆ ಆಗ್ತಾ ಇರುವಂಥದ್ದು. ಅಂದ್ರೆ ಏನಿದು ವಿಚಾರ, ಅಂದ್ರೆ ಯಾವ ರೀತಿಯಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತ SITಯನ್ನು ಕನ್ವಿನ್ಸ್ ಮಾಡಿದ, ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ?
ಮಧುಕರ್, ನಾವು ಆರಂಭದಿಂದ ಪ್ರಕರಣವನ್ನು ನೋಡ್ತಾ ಹೋದ್ರೆ ಆರಂಭದಲ್ಲಿ ಈ ಪ್ರಕರಣ ನೇತ್ರಾವತಿ ರಹಸ್ಯದ ಕಡೆಗೆ ತಿರುಗಿತ್ತು. ಅಂದ್ರೆ ನೇತ್ರಾವತಿಯ ತಟಭಾಗದಲ್ಲಿ ಏನು ಮೃತದೇಹಗಳನ್ನು ಹೂತಿಟ್ಟ ಆ ರಹಸ್ಯಗಳು ತೆರೆದುಕೊಳ್ಳುತ್ತೆ ಅಂತ ಹೇಳಲಾಗಿತ್ತು. ಆ ಬಳಿಕ ಅದು ಮತ್ತೊಂದು ಟರ್ನ್ ಅನ್ನು ಪಡೆದು ನೇರವಾಗಿ ಬಂಗ್ಲೆಗುಡ್ಡೆ ರಹಸ್ಯದಂತ ಹೋಯಿತು. ಆ ಬಳಿಕ ಕಲ್ಲೇರಿ ಮತ್ತು ಬೋಳಿಯಾರ ರಹಸ್ಯಗಳ ಬಗ್ಗೆ ಚರ್ಚೆಗಳಾಯಿತು. ಈಗ ಅಂತಿಮವಾಗಿ ಅದು ಬಂದು ನಿಂತಿರುವಂತದ್ದು ಧರ್ಮಸ್ಥಳದ ಮುಖ್ಯದ್ವಾರದ ಎದುರು ಭಾಗದಲ್ಲಿರುವಂತಹ ಬಾಹುಬಲಿ ಬೆಟ್ಟದ ರತ್ನಗಿರಿಯ ರಹಸ್ಯದ ಮೇಲೆ. ಯಾಕಂದ್ರೆ ರತ್ನಗಿರಿಯಲ್ಲಿ ಹೆಣಗಳನ್ನು ಹೂಳ್ತಾರ ಅನ್ನುವಂಥ ಪ್ರಶ್ನೆಗಳೇ ಈಗ ಅಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಲ್ಲಿದೆ. ಯಾಕಂದ್ರೆ ಬಾಹುಬಲಿಯ ಪ್ರತಿಮೆ ಇರುವಂತಹ ಜಾಗದಲ್ಲಿ ಒಂದು ಜೈನ ಸಮುದಾಯಕ್ಕೆ ಸೇರಿದಂತ, ಅಂದ್ರೆ ಜೈನ ಸಂಪ್ರದಾಯಗಳಿಗೆ ಬಹಳ ಬದ್ಧವಾಗಿರುವಂತಹ ಕ್ಷೇತ್ರದ ಭಾಗದಲ್ಲಿ ಆ ಬುಡತಲಗಳಲ್ಲಿ ಈ ರೀತಿಯಾಗಿ ಹೂಳ್ತಾರ ಅನ್ನುವಂಥ ಚರ್ಚೆಗಳ ಮಧ್ಯೆ ಈಗ ಮತ್ತೊಂದು ಚರ್ಚೆ ಮತ್ತು ಆರೋಪ ಮುನ್ನೆಲೆಗೆ ಬಂದಿರುವಂತದ್ದು, ಈ ಭಾಗದಲ್ಲಿ ಒಂದು ಕೇರಳದ ಮಹಿಳೆಯ ಮೃತದೇಹವನ್ನು ಹೂಳಲಾಗಿದೆ ಅನ್ನುವಂಥದ್ದನ್ನು ಆತ ಹೇಳಿದ್ದಾನೆ ಅನ್ನುವಂಥ. ಯಾಕಂದ್ರೆ 16ನೇ ಪಾಯಿಂಟ್ ಅನ್ನು ಆತ ಗುರುತಿಸಿದ್ದಾನೆ, ಅದರ ಅಕ್ಕಪಕ್ಕದ ಜಾಗಗಳಲ್ಲಿ 16A point ಅನ್ನು ಗುರುತಿಸಿದ್ದಾರೆ. ಕೇರಳದಲ್ಲಿ ನಾಪತ್ತೆಯಾದ ಒಬ್ಬ ಮಹಿಳೆಯನ್ನ ಆ ಜಾಗದಲ್ಲಿ ಕೊಲೆ ಮಾಡಿ ಆಕೆಯ ಮೃತದೇಹವನ್ನು ಹೂಳಲಾಗಿದೆ ಅನ್ನುವಂತ ಗಂಭೀರವಾದಂತಹ ಆರೋಪದ ಹಿನ್ನೆಲೆಯಲ್ಲಿ ಆತ ತೋರಿಸಿದ ಜಾಗದಲ್ಲಿ ಹೋಗಿ ಈಗ ಉತ್ಖನನ ಪ್ರಕ್ರಿಯೆಗಳನ್ನ ಮೊನ್ನೆ ಮಾಡಲಾಗಿದೆ. ಹಾಗಾಗಿ ಈಗ ಎರಡನೇ ದಿನ ಅಂದ್ರೆ 11ನೇ ದಿನ ಈಗ ಮತ್ತೆ ಅದೇ ಜಾಗದಲ್ಲಿ ಕಾರ್ಯಾಚರಣೆ ನಡೆಯುವಂತ ಸಾಧ್ಯತೆಗಳು ಇರುವಂತದ್ದು. ಆದರೆ ಈವರೆಗೆ ಗಮನಿಸಬೇಕಾದಂಥದ್ದು, ಈವರೆಗೆ ಕೇರಳದಲ್ಲಿ ಈ ಬಗ್ಗೆ ಯಾವುದೇ ದೂರು ದಾಖಲಾದಂತ ಮಾಹಿತಿಗಳಿಲ್ಲ. ಹಾಗಾಗಿ ಅಲ್ಲೇನಾದ್ರೂ ದೂರು ದಾಖಲಾಗಿದೆಯಾ ಅನ್ನುವಂಥದ್ರ ಬಗ್ಗೆಯೂ ಕೂಡ SIT ಅಲ್ಲಿನ ಪೊಲೀಸರ ಜೊತೆಗೆ ಒಂದು ಮಾಹಿತಿಯನ್ನ ವಿನಿಮಯ ಮಾಡಿಕೊಂಡು ಕೇರಳ ಸ್ಟೇಟ್ ಕ್ರೈಮ್ ರೆಕಾರ್ಡ್ ಬ್ಯೂರೋಗಳಲ್ಲಿ ಇಂತಹದ್ದ ಏನಾದರೂ ಅಂದ್ರೆ ಧರ್ಮಸ್ಥಳಕ್ಕೆ ಹೋದ ಯಾವುದಾದರೂ ಮಹಿಳೆ ನಾಪತ್ತೆಯಾಗಿದ್ದರೆ ಖಂಡಿತವಾಗಿಯೂ ಕೂಡ ಕೇರಳದ ಕ್ರೈಮ್ ರೆಕಾರ್ಡ್ ಬ್ಯೂರೋಗಳಲ್ಲಿ ಅದರ ದಾಖಲೆಗಳಿರುತ್ತೆ. ಹಾಗಾಗಿ ಅವುಗಳನ್ನು ಸಂಪರ್ಕ ಮಾಡಬೇಕಾಗುತ್ತೆ. ಅದರ ಜೊತೆಗೆ ಧರ್ಮಸ್ಥಳ ಪೊಲೀಸ್ ಠಾಣೆಗಳಲ್ಲಿ ದಾಖಲಾದಂಥ ನಾಪತ್ತೆ ಕೇಸ್ಗಳಲ್ಲಿ, ಬೆಳ್ತಂಗಡಿ ಪೊಲೀಸ್ ಠಾಣೆಗಳಲ್ಲಿ ದಾಖಲಾದ ನಾಪತ್ತೆ ಕೇಸ್ಗಳಲ್ಲಿ ಇಂತಹ ರೆಕಾರ್ಡ್ಸ್ಗಳಿರ್ಬೋದು. ಯಾಕಂದ್ರೆ ಕೇರಳದಿಂದ ಕರ್ನಾಟಕದ ಬೇರೆ ಭಾಗಗಳಿಂದ ಧರ್ಮಸ್ಥಳಕ್ಕೆ ಬಂದು ನಾಪತ್ತೆ ಆಗುವಂತವರು ಬಹಳ ಜನ ಇದ್ದಿರಬಹುದು. ಆದರೆ ಕೇರಳದಿಂದ ಬಂದು ಧರ್ಮಸ್ಥಳದಲ್ಲಿ ನಾಪತ್ತೆ ಆಗಿದ್ರೆ ಅಂತವರ ರೆಕಾರ್ಡ್ಗಳು ಸ್ಟೇಷನ್ಗಳಲ್ಲಿ ಇರುತ್ತೆ. ಹಾಗಾಗಿ ಅವುಗಳನ್ನು ಸರ್ಚ್ ಮಾಡ್ತಾರೆ. ಒಂದು ವೇಳೆ ಈ ಯಾವ ದಾಖಲೆಗಳಲ್ಲೂ ಇಲ್ಲದೆ ಮನೆಯವರ ಮಾಹಿತಿಗೂ ಸಿಗದೆ ಈ ರೀತಿಯಾಗಿ ಮೃತಪಟ್ಟಿದ್ದರೆ, ಈ ರೀತಿಯಾಗಿ ಒಂದು ವೇಳೆ ಕೊಲೆಯಾಗಿದ್ದರೆ, ಅವುಗಳ ಮೃತದೇಹ ಒಂದು ವೇಳೆ ಈ ರೀತಿಯಾಗಿ ಆಗಿದ್ದರೆ ಖಂಡಿತವಾಗ್ಲೂ ಅದು ತನಿಖೆಯ ಮುಂದಿನ ಆಯಾಮಗಳನ್ನು ಪಡ್ಕೊಳ್ಬಹುದು. ಹೀಗಾಗಿ ಆತ ಹೇಳಿದಂತೆ, ಆತನ ಗಂಭೀರ ಆರೋಪದಂತೆ ಈಗ ಅಲ್ಲಿ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಹಾಗಾಗಿ ಇವತ್ತು ಕೂಡ ಅಲ್ಲಿ ಮತ್ತೆ ಉತ್ಖನನ ನಡಿಬಹುದು. ಅಲ್ಲಿ ಮತ್ತೊಂದು ಆರೋಪ ಬಂದಿದೆ, ಅಲ್ಲಿ ಮಣ್ಣು ಸುರಿದಿದ್ದಾರೆ, ಮಣ್ಣು ಸುರಿದು ಸಾಕ್ಷ್ಯನಾಶ ಮಾಡುವಂತ ಪ್ರಕ್ರಿಯೆಗಳಾಗಿದೆ. ತಹಶೀಲ್ದಾರ್ಗೂ ಕೂಡ ಸ್ವತಃ SIT team ತರಾಟೆಗೆ ತೆಗೆದುಕೊಂಡಿದೆ. ಒಂದು ರೆವೆನ್ಯೂ ಲ್ಯಾಂಡ್ನಲ್ಲಿ ನಮಗೆ ಆರಂಭದಲ್ಲಿ ಗೊತ್ತಿರಲಿಲ್ಲ. ಆರಂಭದಲ್ಲಿ ಧರ್ಮಸ್ಥಳ ದೇವಸ್ಥಾನದ ಮುಖ್ಯದ್ವಾರದ ಒಳಭಾಗಕ್ಕೆ ಹೋಗಿ ಬಲಭಾಗಕ್ಕೆ ತಿರುಗಿ ಆ ಒಂದು ಬಾಹುಬಲಿ ಬೆಟ್ಟದ ಭಾಗಕ್ಕೆ ಹೋದಾಗ ಸಹಜವಾಗಿ ನಾವು ಇದು ಖಾಸಗಿ ವ್ಯಕ್ತಿಗಳಿಗೆ ಮತ್ತು ದೇವಸ್ಥಾನದ ಟ್ರಸ್ಟ್ಗೆ ಸೇರಿದ ಜಾಗ ಆಗಿದ್ದಿರಬಹುದು ಅಂತ ಎಲ್ಲರೂ ಅಂದುಕೊಂಡಿದ್ದರು. ಆದರೆ ಈಗ ಆ ಜಾಗದ ಬಗ್ಗೆ ಬರ್ತಾ ಇರುವಂತಹ ಮಾಹಿತಿ, ಅದೊಂದು ರೆವೆನ್ಯೂ ಲ್ಯಾಂಡ್, ಒಬ್ಬ ತಹಶೀಲ್ದಾರ್ ವ್ಯಾಪ್ತಿಗೆ ಬರುವಂತ ಕಂದಾಯ ಭೂಮಿ ಅದು.
ಓಕೆ
ಕಂದಾಯ ಭೂಮಿಯಲ್ಲಿ ಮಣ್ಣು ಸುರಿದಾಗ ತಹಶೀಲ್ದಾರ್ ಆಗಲಿ ಅಲ್ಲಿನ ಸ್ಥಳೀಯ ಆಡಳಿತ ಏನ್ ಮಾಡ್ತಾ ಇತ್ತು ಅನ್ನುವಂಥ ಪ್ರಶ್ನೆಗಳು ಕೂಡ ಎದ್ದಿದೆ. ಹಾಗಾಗಿ ಅವರು ವರದಿ ಕೊಡ್ತಾರೆ. ಆ ವರದಿಯ ಬಳಿಕ ಏನಾಗ್ತಾ ಅನ್ನುವಂಥದ್ದನ್ನ ಕೂಡ ಕಾದ್ ನೋಡ್ಬೇಕಾಗಿರುವಂಥದ್ದು.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಭರತ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.